ಮಗಳ ಶಾರದಾ, ಯಾವ ಶಾರದಾ? ಮಾವಾರ ಏನು ತಗೊಂಬಂದ್ರಿ? ಇವೆಲ್ಲ ಯಾಕೆ ತಂದ್ರಿ ಮಾವಾರ? ಶಾರದಾ, ಶಾರದಾ, ನಿಮ್ಮಪ್ಪ ಬಂದ ನೋಡು.
ಹ್ಞೂ ರೀ, ಬನ್ನಿ. ಯಪ್ಪ, ಏನ್ ತಗೊಂಬಂದಿಯಪ್ಪ ಇವನ್ನೆಲ್ಲ? ಇವನ್ನೆಲ್ಲ ಯಾಕೆ ತಗೊಂಬಂದಿ? ಏನಪ್ಪ ಇವ? ಏನಿದು?
ಯವ್ವ ಮಗಳ, ನಾನು ಪ್ಯಾಟಿಗೆ ಹೋಗಿನಿಂದ. ಪ್ಯಾಟಿಗೆ ಹೋದಾಗ ಇದೇನೋ ಗಡಿಯಾಳ ಅಂತವ, ಗಡಿಯಾಳ ಬಂದತ್ ಹೊಸ್ದಾಗಿ. ಇದ ರೇಡಿಯೋ ಅಂತ. ಇದ್ರೊಳಗೆಲ್ಲ ಎಲ್ಲ ವಿವಿಧ ಭಾರತೀಯ ಅದು ಇದು ಹಾಡುಗಳು ಎಲ್ಲ ಬರ್ತಾವಂತವ್ವ. ಹಚ್ಚೆ ಇಟ್ಬಿಟ್ಟಿದ್ರು ಅಂಗಡಿಯಾಗ. ನನಗರ ಕೇಳಿ ಯವ್ವ ಇದನ್ನ ನೋಡಿ ಬಿಡಕ್ಕಾಗ್ಲಿಲ್ಲ ನನ್ನ ಮಗಳ. ನಾವಾರ ಎಲ್ಲಿವ ಬಂದ್ರ ತಂಪೇಳಿದಾಗ ನಿನ್ನ ಮನೆಗೆ ಅಟ್ ಬರ್ತಾವ, ಇಲ್ಲೇ ಅಟ್ ಕೇಳ್ಕೊಂಡ್ರಾತಂತೇಳಿ ಇದು ಗಡಿಯಾಳ ನಿನಗೂ ಬೇಕಲ್ಲ ಹೊತ್ತದು ನೋಡಾಕ ಮಾಡಾಕ ಅಂತೇಳಿ ಇದನ್ನೊಂದು ತಗೊಂಡ್ವ. ಇದು ಕುರ್ಚಿಯನ್ನು ಚಂದ ಅನಿಸ್ತ ಮಗಳ. ಒಂದ ಆಗೈತಿ, ಹಳಿ ಕುರ್ಚಿ ತಂದಿಟ್ಟ ನಮ್ಮ ಮನ್ಯಾಗಿಂದು ಕಟ್ಗಿದು, ಅದು ಯಾವಾಗ ಮುರಿತೈತೋ ಗೊತ್ತಿಲ್ಲ. ಅದಕ್ಕೆ ಇನ್ನೊಂದು ಕುರ್ಚಿ ದೊಡ್ಡದು ಮಾಡಕ್ಕೆ ಬರ್ತೈತಿ ಇದನ್ನ. ನಾನೇ ಈಗ ಬರ್ಬೇಕಾರೆ ಹೊತ್ಕೊಂಡು ಬರ್ಬೇಕಲ್ಲ, ಅದಕ್ಕೆ ತಗೊಂಡು ಬನ್ನಿ. ಅಲ್ಲ ಮಾವಾರ, ರೇಡಿವೆ ಅಂತಾರ್ರಿ ಇದಕ್ಕೆ? ಹ್ಞೂ ರೀ ಎಳೆ ಅಂದ್ರ ಇದು ರೇಡಿವೆ ನೋಡ್ರಿ. ಇದು ಏನೋ ಇದ್ರೊಳಗೆ ಎಲ್ಲ ನೀವು ಹಚ್ಚಿಟ್ಬಿಟ್ರೆ ಸಂಚಾನ ಅದ್ರೊಳಗೆ ಅವು ಕಾರ್ಯಕ್ರಮಗಳು ಏನು ಬರ್ತಾವಲ್ಲ ಅವೆಲ್ಲ ಬರ್ತಿರ್ತಾವಂತ. ಅವು ಏನೇನೋ ಬರ್ತಾವಂತ್ರಿಪ್ಪ, ಏನೇನೋ ಹೇಳಿರು. ನನಗೇನು ತಿಳಿದ ಬಿಡೋದು. ನನ್ನ ಮಗಳಿಗೆ ಏಟ ಹೊತ್ತು ಹೋಗ್ಲಿ ಅನ್ನಕ್ಕೆ ತೊಗೊಂಬಂದೆ ನಾನು. ಅದಕ್ಕೆ ಪಾಪ ಹೊತ್ತು ಹೋಗಂಗಿಲ್ಲ ಏನಿಲ್ಲ, ಅದು ಯಾವ್ದು ಇದೊಂದು ಚಿಂತೆ ಆಗಿರ್ತೈತಲ್ಲ, ಅದಕ್ಕೆ ಇದನ್ನ ಹಚ್ಕೊಂಡು ಕೆಲಸ ಪಲ್ಸ ಮಾಡ್ಕೊತಾಳಂತಿ. ಚಲೋ ಆತ್ ಬಿಡ್ರಿ ಮಾವಾರ, ನನಗೂ ಟೈಮ್ ಪಾಸ್ ಆಗತ್ತಿರ್ಕಿಲ್ಲ. ಇದು ಒಂದು ಇತ್ತಂದ್ರೆ ಹಚ್ಕೊಂಡು ಕುಂತು ಬಿಡಾಕ್ ಬಿಡ್ತತ್ ನಾವು ರಾತ್ರಿ ಹಗಲಿ. ರಾತ್ರಿ ಹಚ್ಚಿ ಏನು ಮಾಡ್ತಾರೆ, ನಿದ್ದೆ ಅದು ಮಾಡ್ತಾರೆ ಇಲ್ರಿ ಹಳೆ ಅಂದ್ರೆ ಹಗಲಿ ಹಚ್ಚದ್ರಿಪ್ಪ.
ಯಪ್ಪ ಕೋಡಿಲ್ಲಪ್ಪ, ಕುಂಬಳಕಾಯಿ ತಂದಿಲ್ಲಪ್ಪ.
ಹ್ಞೂ ನಮ್ಮ ಮಗಳ, ಆ ಕುರ್ಚಿ ಮೇಲೆ ಇಟ್ಕೊಂಡು ಎಲ್ಲ ತೊಗೊಂಡು ಬನ್ನಿವ. ಇನ್ನ ನಿಮ್ಮ ಅವ್ಗೂ ತೋರ್ಸೇಲಿವನ, ಇಲ್ಲೇ ತೊಗೊಂಬಂದ. ನಾ ಪ್ಯಾಟಿಗೆ ಹೋಗಿಲ್ಲ, ಪ್ಯಾಟಿಂದ ಇಲ್ಲೇ ತೊಗೊಂಬನ್ನಿ. ಕುಂಬಳಕಾಯಿ ಸಿಹಿ ಗುಂಬಳಕಾಯಿ ಐತಿ, ಗಾರ್ಗಿ ಮಾಡಕ್ಕೆ ಮಸ್ತ್ ಆಕತ್ ನನ್ನ ಮಗಳ. ಅದಕ್ಕೆ ಇತ್ತ ನೀ ಅರ್ಧ ತೊಗೊಂಡು ನಿಮ್ಮ ಅವ್ಗೆ ಅರ್ಧ ಕೊಡು, ಇಲ್ಲಾಂದ್ರೆ ಎಲ್ಲ ಗಾರ್ಗಿ ನೀನ ಮಾಡಿ ನಿಮ್ಮ ಅವ್ಗಟ್ ಕೊಡು, ಇಲ್ಲಾಂದ್ರೆ ನಿಮ್ಮ ಅವನ ಕೈಯಾಗ ಕೊಡು. ನೀ ಎಲ್ಲಿ ಮಾಡ್ತಿ ಇನ್ನ ಒಲಿ ಮುಂದೆ ಭಾಳ ಕುಂಡ್ರಬಾರ್ದು, ನಿಮ್ಮ ಅವ್ವ ಮಾಡಿ ನಿಂಗಸ್ ಕೊಡ್ತಾಳೆ ಏನ.
ಬ್ಯಾಡಪ್ಪ, ಎಲ್ಲ ಅವಾಗ ಯಾಕೆ ನಿಗ್ರ ಹಾಕ್ಲಿ? ನಾನು ಮಾಡಾಕತ್ತಾನ ಈಗ ಅಡಿಗೆ ಪಡಿಗೆ. 2 ದಿನ ಅಂತ ಹಂಗ ಕುಂಡ್ರಲಿ, ಏನ್ ಕೂಸೈತ್ ಬಿಡನ್ನಕ ನೀರ್ ಅನಿಸ್ಕೊತನು, ಒಳಗ ಅರ್ತನು, ಬೆಚ್ಚಗ ಕಾಸ್ಕೋತನು, ಅಲ್ಲೇ ಒಲಿ ಮುಂದೆ ಕಾಸ್ಕೊಂತ ಕಾಲ ಕೈಯ ಕಾಸ್ಕೊಂತ ಅಡಿಗೆ ಮಾಡಾಕತ್ತಾನ ಈಗ. ಮತ್ತೆ ಇವ್ರಿಗೆ ಒಡ್ರ ಎಟ್ಟಂತ ಅವ್ವ ಮಾಡಿ ಕೊಡ್ತಾಳ. ಅದಕ್ಕೆ ಯಪ್ಪ ಕೊಡಿಲಿ ಕುಂಬಳಕಾಯಿ ಒಳಗಿಡ್ತಾನು, ಗಾರ್ಗಿ ಮಾಡಿ ಅವ್ವಾಗರ್ಧ ನಾರದ ತಗೊಂಡ್ರಾತ್. ಅವ್ವನ ಇಲ್ಲೇ ಕರಿತಾನ, ಆಕಿ ನನಗ ಇದನ್ ಮಾಡ್ತಾಳ, ಇನ್ಯಾಕ ಕರಿತಾನೆ. ಗಾರ್ಗಿ ಮಾಡಿಬಿಟ್ರಾತ್ ಮಸ್ತಕ್ಕ ಕುಂಬಳಕಾಯಿ ಗಾರ್ಗಿಯಪ್ಪ.
ಹ್ಞೂ ಹ್ಞೂ ಮಾಡಿ ಮಾಡು. ನಮ್ಮ ಅವ್ವ ನಮ್ಮ ತಂಗಿನೂ ಅದಾರ, ಅವರು ತಿಂತಾರ.
ಹಾ, ಏನ್ ತಂದ್ರಿ ಬೀಗ್ರ? ಐ, ಏನ್ರಿ ಇದು? ಏನೋ ಐತಲ್ರಿಪ್ಪ ಕೈಯ ಪೆಟ್ಟಿಗೆ.
ಪೆಟ್ಟಿಗೆ ಎಲ್ರಿ ಅಕ್ಕಾರ, ಇದು ರೇಡಿವೆ ಅಂತಾರ್ರಿ. ಅದು ಏನೇನೋ ವಿವಿಧ ಭಾರತಿ ಏನೇನೋ ಹಾಡುಗಳು ಅವು ಇವು ಎಲ್ಲ ಬರ್ತಾವಂತ್ರಿ ಇದ್ರಾಗ. ವಾರ್ತಾ ಪಾರ್ತಾ ನಮಗೂ ಎಲ್ಲ ಗೊತ್ತಾಗುಲ್ರಿ. ಮಹಾಭಾರತ ಅವು ಇವು ಎಲ್ಲ ಇದ್ರಾಗ ಬರ್ತಾವಂತ್ರಿ ಕತಿ. ನನಗೆ ಗೊತ್ತಾಗುಲ್ರಿಪ್ಪ. ಹೋಗಿನಿ ಪ್ಯಾಟಿಗೆ, ನನ್ನ ಮಗಳಿಗೆ ಒಂದು ಇದು ಇದು ಬೇಕಾಗಿತ್ತು ರೀ. ಟೈಮ್ ಗೊತ್ತಾಗೋತ್, ಹೊತ್ತು ಎಟ್ಟು ಹೋತು ಹೊತ್ತು ಎಟ್ಟು ಇಳಿತು ಅಂತೇಳಿ. ಅದಕ್ಕೆ ಪೇಟ್ಯಾಗ ಹೋಗೋಣ. ಇದು ಎಷ್ಟು ಚಂದ ಬಂದೈತೆ ನೋಡ್ರಿ ಗಡಿಯಾಳ. ಮೊದಲೆಲ್ಲ ಹಂಗೆ ಇವು ಇದ್ದು ರೀ, ಈಗ ನೋಡ್ರಿ ಇದು ಎಷ್ಟು ಚಂದ ಐತಿ. ಅದಕ್ಕೆ ಇದನ್ನೊಂದು ಗಡಿಯಾಳ ತೊಗೊಂಡ್ರಿ, ಇದೊಂದು ರೇಡಿಯೋ ತಗೊನಿ. ನನ್ನ ಮಗಳಿಗೆ ಹೊತ್ತ ಹೋಗುವಾತ್ರಿ ಒಂದೀಟ ಆಕಿಗೆ ಜೀವ ಗಮಸ್ವಾತ್ ಮನ್ಯಾಗ. ಅಲ್ಲಿದ್ಲ ಇಡ್ದಿನ ನಮ್ಮ ಮನ್ಯಾಗ, ಇಡ್ದಿನ ತುಂಬಿದ ಮನ್ಯಾಗ ನಿಮ್ಮ ಮನ್ಯಾಗಿದ್ಲು. ಈಗ ಈಕೆ ಒಬ್ಬಾಕೆ ಅಲ್ಲ, ಹಂಗಾಗಿ ಈಕಿಗೆ ಹೊತ್ತು ಹೋಗೋದಿಲ್ಲ, ಕೂಸಿನ ಚಿಂತ್ಯಾಗ ಇರ್ತಾಳ ಅಂಥೇಳಿ ನಾನು ತೊಗೊಂಬನ್ರಿ ಬೀಗ್ರ. ಚಲೋ ಐತ್ರಿ.
ಹ್ಞೂ ರೀ ಬೀಗ್ರ, ಚಲೋ ಆತು ಬಿಡ್ರಿ. ಗಡಿಯಾಳು ಆತು ಮತ್ತು ಇದು ಆತು. ಇದೇನ್ರಿ ಕುಂಬಳಕಾಯಿ ತಂದಿರಿ? ಅದತ್ತಿ ಅಪ್ಪ ಸಿಹಿ ಕುಂಬಳಕಾಯಿ ಅಂತ ಗಾರ್ಗಿ ಮಾಡಕ್ ತಗೊಂಬಂದಾರ್ರಿ. ಅದಕ್ಕೆ ಗಾರ್ಗಿ ಮಾಡ್ರ ಆತಂತೆ. ಇವರು ಅನ್ನತ್ತಿರ್ದ ನಮ್ಮವ್ವ ನಮ್ಮ ತಂಗಿ ಅದಾರು, ಮಾಡ್ ತುಂಬ ಅವರು ಅವ್ರು ತಿಂತಾರಂತೆ ಕೆಸ. ಅಯ್ಯೋ ಯವ್ವ, ಕುಂಬಳಕಾಯಿ ಗಾರ್ಗೆನ ನನಗೆ ಎರಡು ಹೊಟ್ಟೆ ಯವ್ವ, ಮೊದಲು ಮಾಡಯವ್ವ. ನನಗೆ ಕುಂಬಳಕಾಯಿ ಗಾರ್ಗೆ ಅಂದ್ರೆ ಒಟ್ಟ ಇದನ್ನ ಮಾಡೋಕ್ಕಾಗಲ್ಲ. ಒಂದಿವ್ಸ ಊರಿಗೆ ಕಟ್ಕೊಂಡು ಹೋಗಾಕು ಮಾಡ. ಇವತ್ತು ಬೀಗರು ಬಂದ್ರ ಅದನ್ನ ಮಾತಾಡಿ ನಾನು ಮತ್ತೆ ಹೋಗೇ ಬಿಡ್ತಾವ, ನಿಂದ್ರುದಿಲ್ಲ. ಯಾಕ್ರಿ ತೀರುದಿಲ್ಲನ್ರಿ? ಇಲ್ಲವ ಮನ್ಯಾಗಲ್ ದನ ಕರ ಯಾರು ಮಾಡಾರು? ಅಲ್ಲೇ ಎದುರಿಗೆ ಮನ್ಯಾಗ ಒಬ್ರಿಗೆ ಹೇಳಿ ಬಂದೀನಿ, ಏನು ಮಾಡ್ತಾವೋ ಇಲ್ಲ ಹುಲ್ಲು ಹಾಕ್ತಾವೋ ಇಲ್ಲ ಗೊತ್ತಿಲ್ಲ. ಮತ್ತು ದನ ಕರುಗಳು ಬಿಟ್ರೆ ಹೆಂಗ? ಅವನ ಹಾಲ ಹಿಂದೆ ಡೈರಿಗೆ ಹೆಚ್ಚಿನಿ ಅಂದ್ರೆ ನಾನ ಇರಾಕ್ ಒಬ್ಬಾಕಿ, ಇವಾಟ ಮಲ್ಲಪ್ಪ ಬಂದು ಹೋಗಿ ಮಾಡ್ತಾನು. ಅದಕ್ಕೆ ನಾನು ಹೋಗೇ ಬಿಡ್ತೇನೆ. ಮತ್ತು ಮನ್ಯಾಗ ಎಮ್ಗಳು ಹಿಕ್ ಮಾಡ್ಬೇಕಲ್ವ, ಕಟ್ಕೊಂಡು ಅಂದ್ರ ಅವತರದ್ದು ಯಾರು ಮಾಡವ್ರು? ಇಲ್ಲೇ ಬಂದ ನೀನು ಕುಂತಿ ನಾನು ಕುಂತೀನಿ ಅಂದ್ರೆ ಮನ್ಯಾಗ ಮಾಡಾಕ್ ಬೇಡ್ರನ. ಅದಕ್ಕೆ ನೀನು ಗಟ್ಟಿ ಆಗುತ್ತಾನ ಆಟ ಆತಾತ. ಇದೊಂದು ವರ್ಷ ಇಟ್ಕೊಂಡು ಅವೇನ್ರ ಗಬ್ಬ ಅದು ಅಂದ್ರೆ ಮಾರಿಬಿಟ್ರಾತ್. ನನಗೂ ಮಾಡೋಕ್ಕಾಗುದಿಲ್ಲವ, ಗಬ್ಬ ಆಗುತ್ತಾನ. ಮತ್ತೆ ಈಗ ಕೊಟ್ನಿ ಅಂದ್ರೆ ಕಡಿಮೆ ಬೆಲೆಗೆ ಹಿಡಿತಾರ ಅವನು. ಆತು ಮತ್ತು ತಂದದ ರೇಟಿಗೂ ಬರೋದಿಲ್ಲ ಅವು. ಅದಕ್ಕೆ ಎಟ್ಟಕತ್ತಟ್ ನಂದು ಸಂತಿ ಜೀವನ ಆಕತಿ. ಮಲ್ಲಪ್ಪ ಮತ್ತೆ ಕೊಡ್ತೀಲ್ಲಪ್ಪ ಸಂತಿಗೆ ಅದು?
ಅಲ್ಬಿ, ನಾನು ಕೇಳತ್ತಿಲ್ಲ ಕೊಡ್ತಿಲ್ಲ ಅಂತ. ನಾ ದುಡ್ದದೆಲ್ಲ ನಿನ್ಗನ ಯವ್ವ. ನಿನ್ನ ನೋಡ್ದ ಯಾರು ನೋಡ್ಲಿ, ಹಡ್ತ ಇನ್ನು ನೋಡ್ದ ಯಾರು ನೋಡ್ಲಿ. ಆತಾತು ಕೊಡ್ತೇನಿ, ಇವತ್ತೊಂದಿನ ಇರ್ಬೆ, ನಾಳೆ ಹೋಗುವಂತೆ.
ಇಲ್ಲಪ್ಪ, ನಾನು ಹೋಗಬೇಕ. ಮತ್ತು ಅಲ್ಲಿ ಮನ್ಯಾಗ ನೋಡಲ್ಲ ದನಗಳ ಎದುರಿಗೆ ಯಾರು ಎಲ್ಲಿ ಮಾಡ್ತಾರೋ. ಅದಕ್ಕೆ ಹೋಗ್ತೇನಿ. ಇವತ್ತು ಕಲಾವತಿಗಳು ಅತ್ತಿ ಬರತ್ತಾಳ, ಅತ್ತ ಮತ್ತು ಅವ್ರನ್ನೂ ಕರ್ಕೊಂಡು ಹೋಗೇ ಬಿಡ್ತಾನೆ. ಸುಳ್ಳ ಇಲ್ಲಿ ಎಲ್ಲ ನಿಗ್ರಹ ಹಾಕೊಂತ ಬ್ಯಾಡ ತಗೋ ಹೋಗ್ತೇನೆ. ಹಾಂ, ನಾ ಇನ್ನೊಂದು 2 ದಿನ ಬಿಟ್ಟು ಬರ್ತೇನಿ.
ಆ ತಗೋಬೆ, ಚಕಡಿ ಕಟ್ತಾನು, ಆಟ್ರ ಕುಡಿ ಹೋಗಿ ಬಿಡೋಣಂತ. ನಾನ ಬಿಟ್ಟ ಎಲ್ಲ ಅಲ್ಲಿ ಏನರ ಎಮ್ಮಿಗಳು ಹುಲ್ಲ ಪಲ್ಲ ಎಲ್ಲ ಶಿಸ್ತ ತಂದಿಟ್ಟು ಬರ್ತಾನೆ ಒಂದು 2 ದಿನ ಆಗೋಟ. ಆಮೇಲೆ ಮತ್ತೆ ಬಂದು ಮತ್ತೊಂದು 2 ದಿನ ಇಲ್ಲಿಂದನ ಬರುವ ಚಕಡೆ ಹಾಕೊಂಡ್ ಬಂದ್ಬಿಡ್ತಾನೆ ಹುಲ್ಲು. ಹುಲ್ಲಿಂದ ಏನು ಚಿಂತೆ ಮಾಡಬೇಡಿ ನೀ. ಹುಲ್ಲು ಈಗ ಬಂದೆಲ್ಲ ಸಗಣ ಪಗನ ಹೋಗೋದು, ಹಕ್ಕಿ ಪಕ್ಕಿ ತೊಳೆದು ಕೊಟ್ಟು ಬರ್ತೇನೆ. ತೊಳೆದು ಮನೆ ಗಿನಿ ಕಸ ಹೊಡೆದು ಹುಳ ಹೊಡೆದು ಎಲ್ಲ ಸ್ವಚ್ಛ ಮಾಡಿ ಕೊಟ್ಟು ಬರ್ತೇನೆ. ನೀ ಎಲ್ಲಿ ಮಾಡ್ತಿ ಅತ್ತ ನಿನ್ಗೆ ಎಟ್ರ ಪುರ್ತಕ್ಕೆ ಬೇಕು ಅಟ್ರ ಪುರ್ತಕ್ಕೆ ಸಂತಿನೋ ಎಲ್ಲ ತಂದು ಕೊಟ್ಟು ಬರ್ತೇನೆ, ಮಾಡ್ಕೊನಿ.
ಆತಾತ್, ಅಷ್ಟೆಲ್ಲ ಮಾಡಿಕೊಟ್ಟ ಬಾನಿ. ಮತ್ತು ನನಗೆ ಒಬ್ಬಾಕಿಗೆ ಆಗದ ಮಾತ, ಕಲಾವತಿನೂ ಕರ್ಕೊಂಡು ಹೋಗ್ಕನು, ಅವ್ರ ಅತ್ತಿ ಏನು ಕರ್ಕೊಂಡು ಹೋಗ್ಕಳ, ಏನು ಮಾಡ್ತಾಳೋ ನೋಡೋಣಂತ. ಆತಲ್ಲ ಶಾರದಾ, ಬಡ ಬಡ ಗಾರ್ಗಿ ಮಾಡ್ಬಿಡುವ ಮತ್ತ. ಹಾಂ.
ಹಳೆ ಅಂದ್ರೆ ತಗೋರಿ, ಈ ರೇಡಿಯೋ ಎಲ್ಲಿ ಇಡ್ತಾರೆ ನೋಡ್ರಿ, ರೇಡಿಯೋ ಒಂದು ಇಡ್ರಿ ಮತ್ತು ಗಡಿಯಾಳ ಒಂದು ಇಟ್ಬಿಡ್ರಿ. ಹ್ಞೂ ರೀ ಮಾವಾರ, ಗಡಿಯಾಳ ಕೊಡ್ರಿ, ಇಲ್ಲೇ ಮ್ಯಾಲೆ ಹಾಕಿಬಿಡ್ತೇನೆ. ಇಲ್ಲಿ ಮ್ಯಾಲೆ ಹಾಕ್ಲೇನ ಇಲ್ಲಿ ದೇವ್ರ ಫೋಟೋದಂತಿಲ್ಲ?
ಹ್ಞೂ ರೀ, ಹಾಕ್ರಿ.
ಹಾಂ, ಟೈಮ 12ಕ್ಕೆ 10 5 ನಿಮಿಷ ಕಮ್ಮಿ ಐತಿ. ಹಾಂ ಹಾಂ, ಎರಡು ಬಡ ಬಡ ತಿರಗಾತತ್ ನೋಡಿದ್ದು. ಹಾಂ, ಹಂಗೆ ಬಡ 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 ಆತತಿ.
ಹೌದ್ರಿ, ಎಷ್ಟು ಚಂದ ತಿರ್ಗಾತ ತೋಡ್ರದು. ಆಯ್ತು ಬರ್ರಿ.
ಯವ್ವ, ರೇಡಿಯೋ ಎಲ್ಲಿ ಇಟ್ಟ ನೋಡು.
ಆತಪ್ಪ, ಕುಂಡ್ರ ಬಾ, ಊಟ ಮಾಡಿ ಹೋಗುವಂತೆ.
ಬೇಡವ್ವ, ನಾ ಅಲ್ಲೇ ಬರುವ ಪೇಟ್ಯಾಗ ಒಂದು ಕಪ್ ಚಹಾ ಕುಡ್ದು ಬನ್ನಿ, ಬಜ್ಜಿ ತಿಂದ. ನನಗೇನು ಊಟ ಕಿಟ್ ಬೇಡ. ಅಲ್ಲಿ ಹೊಕ್ಕ ನಿಮ್ಮ ಅವ್ವ ಏನು ಮಾಡ್ತಾ ನೋಡ್ತಾನೋ, ನಿಮ್ಮ ಅವ್ವನ ಕಳಿಸ್ತಂತ ಬಡ ಬಡ ಗಾರ್ಗಿ ಮಾಡಿಬಿಡು ಅಂತೆ.
ಆಯ್ತು ತಗೋಯಪ್ಪ.
ಯವ್ವ, ಇವತ್ತೊಂದಿನ ಇರ್ಬೇಕಲ್ಲ ಬಿ.
ಇಲ್ಲಿ ತಗೊಳಪ್ಪ, ಎಲ್ಲಿ ಇರ್ಲಿ, ಏನಲ್ಲ ದನಗಳಂತೆ. ಹೌದ್ರಿ ಅತ್ತಿ, ಇವತ್ತೊಂದಿನ ಇದ್ದು ನಾಳೆ ಹೋಗ್ತಿದ್ರಿ. ಸುಳ್ಳ ಈಗ ಯಾಕೆ ಹೊಂಟೇರಿ? ಬ್ಯಾಡವಾ. ಇದು ಶಾರದಾ, ನನಗೆ ಅಲ್ಲಿ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ. ಒಂದು 20 ರೊಟ್ಟಿ, ಒಂದು ಎರಡು ಥರ ಪಲ್ಯ, ಒಂದು ಥರ ಕೋಸಂಬರಿ ಮಾಡು. ಅಟ್ ಖಾರ ಕೊಟ್ಟು ಅಟ್ ಅನ್ನ ಮಾಡಿ ಬುತ್ತಿ ಕಲಸಿ ನನಗೆ ರೊಟ್ಟಿ ಕಟ್ಟವ. ನನಗೆ ಅಲ್ಲಿ ಹೋಗಿ ಮಾಡೋಕ್ಕಾಗೋದಿಲ್ಲ. ಅತ್ತಿ, ನಾ ಅಷ್ಟೆಲ್ಲ ಅಡುಗೆ ಮಾಡಂಗಿಲ್ರಿ ಈಗ. ಅಂದ್ರೆ ಗಾರ್ಗೆನ ಅವನ ಒಲೆ ಮುಂದೆ ಕುಂದ್ರಸ್ತೇನೆ ರೀ. ನಾ ದೂರ ಇದನ್ನ ಮಾಡ್ತೇನೆ. ಯಾಕಂದ್ರ ನನಗಿನ್ನ 15 ದಿನನೂ ಆಗಿಲ್ರಿ. ಅಷ್ಟು ಲಘು ಎಲ್ಲ ಮಾಡಂಗಿಲ್ರಿ ಅತ್ತಿ. ಅಯ್ಯಯ್ಯೋ, ನಾವು ಹಡದು ಹಿಂಗ ಹೋಗಿ ಒಲೆ ಮುಂದೆ ಹಿಂಗ ಕುಂತೇವಿ. ಏನು 15 ದಿನ ಆತು ಮಾಡಂಗಿಲ್ಲ ಅಂತ. ಮಾಡು, ಅಲ್ಲಿ ಹೋಗಿ ಏನ್ ನಾ ಮಾಡ್ಕೊಲ್ಲೇನ? ಆಗುದಿಲ್ಲ ನನಗೆ. ಅಲ್ಲಿ ಏನು ಕಾಯಿಪಲ್ಯನೂ ಇಲ್ಲ, ಏನೂ ಇಲ್ಲ. ನಿನಗಾಗದ್ರೆ ನಿಮ್ಮ ಅವ್ವನ ಕಡೆ ನಾ ಮಾಡಕ್ಕೆ ಕಟ್ಟಸ್. ನನಗೆ ಬುತ್ತಿ ಗಂಟು ಕಟ್ಬೇಕು ನೋಡು ಒಟ್ಟ. ಎರಡು ಥರ ಪಲ್ಯ, ಬುತ್ತಿ ಕಲಿಸಿದ ಅನ್ನ, ಖಾರ, ರೊಟ್ಟಿ, ಚಪಾತಿ ಎಲ್ಲ ಮಾಡಿ ಕಟ್ರಿ. ಮತ್ತು ಜುನುಕದ ಚಕ್ಲೆ ಮಾಡ್ರಿ.
ಅಲ್ಲಿ ಬಿ, ಅಲ್ಲಿ ಅವ್ರ ಅವ್ವಾಗ ಹೋಗಿ ಹೆಂಗೆ ಮಾಡಿ ಕಟ್ಟಂತ ಹೇಳಕ್ಕೆ ಬರ್ತೈತಿ? ಏನು ನಾಚಿಕೆ ಬಿಟ್ಟು ಕೇಳೋದನ? ಆಕಿಗೆ ಈಗ ಮಾಡಕ್ಕೆ ಆಗುದಿಲ್ಲ. ನಿಂಗೆ ಬೇಕಲ್ಲೋ ಅಲ್ಲೇ ಎಲ್ರ ನಾ ದಾಸಿ ಪಾಸಿ ಕೊಡಿಸ್ತಾನೆ ನಡಿ. ಈಗ ಎಲ್ಲಿ ಈಗ ಮಾಡ್ತಾಳ ಹಸಿದ್ ಮತ್ತೆ ಆಕಿಗೆ ಏನಾರ ರಸ ಏನು ಆರಾಮ ಉಳಿಲಿಲ್ಲ, ಏನಾರ ನೋವಾಗಿ ರಸಿಗತ್ತೀರಿ ಏನು ಮಾಡೋದು? ಬೇಡ ಬೇಡ, ನಡಿ ನಡಿ, ನಾ ಅಲ್ಲೇ ಕೊಡಿಸ್ತಾನೆ ನಿನಗೆ ಕಲಾವತಿಗೆ. ಮತ್ತೆ ಬೇಕಾದ್ರೆ ಕಟ್ಕೊಂಡು ಹೋಗುವಂತೆ ಅಲ್ಲಿ, ಅದನ್ನ ಮನ್ಯಾಗ ತಿನ್ನುವಂತೆ. ಈಗ ಎಲ್ಲಿ ಬೇ ಆಕಿಗೆ ಮತ್ತೆ ಏನಾರ ಆರು ಮತ್ತೆ ಹಾಸಿಗೆ ಹಿಡಿದ್ಲು ಅಂದ್ರೆ ನನಗೆ ಯಾರು ಮಾಡ್ಯಾಕಾರ? ನಡಿ ನಡಿ.
ಮಲ್ಲಪ್ಪ, ಆ ರೇಡ್ವೆ ಚಂದ ಐತಿ, ನನಗೂ ಹೊತ್ತು ಹೋಗೋಗಿಲ್ಲ. ತಗೊಂಡು ಹೋಗ್ಬಿಡ್ತಾನೆ ಮಲ್ಲಪ್ಪ.
ಅಲ್ಲಿ ಬಿ ಹೆಂಗೆ ಕೇಳ್ತಿ ಅಂತೀಯನ್ನ? ಅವರಪ್ಪ ಅಕ್ಕಿಗಾಗಿ ಈಗ ರೊಕ್ಕ ಕೊಟ್ಟು ತೊಗೊಂಡು ಬಂದಾನ ಅದನ್ನು. ಅದನ್ನು ತೊಗೊಂಡು ಹೋಗ್ಕನಂತೀಯಲ್ ನೀ? ಎಷ್ಟು ಶಾನ್ಯಾಳರ ಅದೀನಿ.
ಅಲ್ಲಲ್ಲ, ತಗೊಂಡೋದ್ರೆ ಏನಾಕತಿ?
ಅಲ್ಲ, ಏನಂತಾರ ಅವ್ರ ಮನ್ಯಾಗ? ತಂದು ಹುಡ್ಕೊಡ್ದ ಅವ್ರ ಓದ್ ನೋಡ್ದ ಅಂತ ನನಗೆ ಅನ್ನೋದಿಲ್ಲನ? ಬ್ಯಾಡ ಬೇಡ, ನಿಂಗೆ ಬೇಕಂದ್ರೆ ನಾ ತಂದು ಕೊಡ್ತೇನೆ. ಇದನ್ನ ಯಾಕೆ ಹೋಯ್ತಿ ಅವ್ರು ತಂದದ್ದು? ಏನು ಅವ್ರು ತಂದದ್ದನ್ನ ಬೇಕಾ ನಿನಗೆ? ನಡಿ. ಕಲಾವತಿ ಎಲ್ಲಿದಾಳ ಆಕೆ?
ನಾ ಜಾಕ ಮಾಡ್ಬನ್ನಿ, ಯಾಕೆ ಜಾಕ ಮಾಡತ್ತಾಳ? ಕೊಡ್ಲಾ ಒಯ್ತಾನ, ಹಂಗ್ಯಾಕ್ ಮಾಡ್ತಿ? ಏನು ಒಂದು ರೇಡಿಯೋ ಕೊಡಕ್ಕಾಗೋದಿಲ್ಲನ ಶಾರದವ? ಕೊಡ್ದಿಲ್ಲನ ರೇಡಿಯೋ? ಅತ್ತಿ, ಅದು ಅಪ್ಪಗೂ ಬೇಕಂತೇಳಿ ತಂದಾರು.
ನನಗೂ ಬೇಕತ್ತಿ, ನನಗೂ ಹೊತ್ತು ಹೊತ್ತು ಹೊಟ್ಯಾಗ ಒಂಥರ ಮನ್ಯಾಗ ನಿಲ್ಲಕ್ಕಾಗಲ್ಲ. ಅದಕ್ಕೆ ಅತ್ತಿ ಅದು ಅದು ಹೌದು ಬಿಡುವ, ಅದು ಅದು ಅನ್ನೋದ್ರಾಗ ಗೊತ್ತಾಕತಿ. ನಮ್ಮಪ್ಪ ತಂದ ನಿನ್ಗ್ಯಾಕೆ ಕೊಡ್ಲಿಲ್ಲ ನೀನು? ಇರುವಾತ್ ಇಟ್ಕೊಂಡು ನಿನ್ನ ರೇಡಿಯೋ ಯಾವಾಗ ಬೇಕಾಗೈತೆ ನಿನ್ನ ರೇಡಿಯೋ? ಬ್ಯಾಡ. ಏ ಮಲ್ಯ, ನನಗೀಗ ಹೋಗುವಾಗ ನನಗೆ ರೇಡಿಯೋ ಗಡಿಯಾಳ ನನಗೂ ಒಂದು ನಾಲ್ಕು ಕುರ್ಚಿ ಕೊಡ್ಸಬೇಕಾ ನೀವು?
ಅಲ್ಲಿವ ಕುರ್ಚಿ ಮೇಲೆ ಕುಂಡ್ರವ್ರು ಯಾರದಾರು? ನಾ ನೋಡ್ರಿ ಇಲ್ಲಿರ್ತೇನೆ, ಕಲಾವತಿ ಗಂಡ ಮನ್ಯಾಗ, ಶಾಂತ ಗಂಡ ಮನ್ಯಾಗ ಐತಲ್ಲ ಒಂದು ಕುರ್ಚಿ. ಅಟ್ ದೊಡ್ಡ ಮನಿ ಐತಿ, ಕುರ್ಚಿ ಒಂದು ಬೇಕಂತ ಅಲ್ಬೇ? ಏನು ನೀವು ಒಬ್ಬಾಕಿನ ಅಟ್ಟು ಕುರ್ಚಿ ಮೇಲೆ ಕುಂಡಿರ್ತೇನ? ಮಾಡೋದು ಮಾಡ್ಬೇಕವ್ವ, ಎಲ್ಲ ರೊಕ್ಕ ಖರ್ಚು ಮಾಡಬಾರ್ದು. ಅದ ಇಟ್ಕೊಂಡು ನಾಳೆ ಎದಕ್ಕೆ ರೊಕ್ಕ ಬೇಕಂದ್ರೆ ಹೇಳಿ ಕೊಡ್ತೇನೆ. ಇಲ್ಲಿ ತಂದಾರಂತೆ ಅಲ್ಲಿ ಇದನ್ನ ಮಾಡೋದನ?
ಅಲ್ಲಲ್ಲ ಲಂಗ್ಯ, ನನ್ನ ಮನ್ಯಾಗ ಅಟ್ಟೆಲ್ಲ ಇಲ್ಲದ್ದು ಈಕಿ ಮನ್ಯಾಗ ಯಾಕ ಇಷ್ಟು ಎಲ್ಲ ಆಡಂಬರ ಈಕಿ ಮನ್ಯಾಗ ಯಾಕ? ನನಗೂ ಬೇಕಾ, ನನಗೀಗ ತಂದ ಕೊಡ್ಬೇಕು ನೀ. ಅತ್ತಿ ಇರ್ಬಾ ತಗೋರಿ, ರೇಡಿಯೋ ಅಲ್ರಿ, ಒಯ್ರಿ. ಅಪ್ಪಗೆ ನಾ ಹೇಳ್ತೇನೆ ತಗೋರಿ, ಒಯ್ರಿ. ಬ್ಯಾಡ ತಗೋ, ನಿನ್ನ ಬಿಟ್ಟಿ ರೇಡಿಯೋ. ಹಿಂಗ ಒಂಡ್ರ ಗಂಡ ಮತ್ತೆ ಮೋತಿ ಮಾಡ್ಕೊಂಡು ಈಗ ರೇಡಿಯೋ ಒಯ್ರಿ ಒಯ್ರಿ ಅಂತಾಳ. ಗಂಡನ ಎತ್ತಿ ಕಟ್ಟಿದಿ ನಮ್ಮ ಮ್ಯಾಲ, ಏನ ಕೇಳಿದ್ರು ಎಲ್ಲ ನೀನು ಬಾಲ ಬಡಿಯಾಕತ್ತಾನ. ಹಾ, ಯಾಕೋ ಬಾಳ ಏನೋ ಮಾಡಿದ್ಯ ನೋಡು, ಲಿಂಬಿ ಅನ್ ಗಿಂಬಿ ಅಂತ ತಿಕ್ಕಿದ್ಯಾ ನನ್ನ ಮಗನ ತಲೆಗೆ? ಅತ್ತಿ, ನನಗೆ ಅಂತದದು ಬುದ್ಧಿ ಇಲ್ರಿ, ನನಗೆ ಲಿಂಬೆ ಅಂತ ತಿಕ್ಕೋದು ಗೊತ್ತಂತ ಏನಿಲ್ಲ, ಅಂತದ್ದು ಏನಿಲ್ರಿ. ನನ್ನ ಜೀವನನ ನನಗೆ ಅತಂತ್ರ ಆಗೈತಿ, ನನ್ನ ಮಗನ್ ಕಳ್ಕೊಂಡು ಇನ್ನು ಯಾರಿಗೆ ತಿಕ್ಕಿ ಏನ್ ಮಾಡ್ಲಿ? ನನಗಂತ ಬುದ್ಧಿ ಇಲ್ರಿ ಅತ್ತಿ. ನೀವು ಅಡಿಗೆ ಮಾಡಿ ಕಟ್ಟ ಅಂತಿರ್ಲ, ನಂಗೆ ಇಲ್ಲ ಅನ್ನಕ್ಕೂ ಜೀವ ಮರ್ಗಾಕತ್ತೈತಿ. ಮಾಡಿ ಕಟ್ತಿದ್ದೆ. ಈಗ 15 ದಿನ ಆತು ಡೆಲಿವರಿ ಆಗಿ, ಆ ಒಲಿ ಮುಂದೆ ಹೋಗಕ್ಕಾಗಲ್ರಿ. ನನಗೂ ಡೆಲಿವರಿ ಆಗುವಾಗ ಟಾಕೆ ಹಾಕ್ಯಾರಲ್ರಿ, ಅವೆಲ್ಲ ನೋವು ಅದ, ಕುಂದ್ರಾಕದು ಬರೋದಿಲ್ರಿ. ರೊಟ್ಟಿ ಮಾಡಕ ಭಾರ ಹಾಕೊಂತು ರೊಟ್ಟಿ ಬಡಿಬೇಕು ಬಗ್ಗೆ ನನಗೂ ಅವು ಎಲ್ಲ ನುಸ್ತಾವ್ರಿ ಅತ್ತಿ. ಇನ್ನು ಹಸಿ ಐತ್ರಿ ನೋವು. ಅದಕ್ಕೆ ನಮ್ಮವ್ವ ನಂಗೆ ಅಡ್ಗೆ ಮಾಡಿ ಮಾಡಿ ಕೊಟ್ಟು ಕಳ್ಸಾಕತ್ತಾಳ್ರಿ. ನಾನು ಹಸಿ ಬಾಂತ್ ಕರೆ ಆ ಕಡೆ ಈ ಕಡೆ ಅಡ್ಡಾಡತ್ತೇನೆ, ಏನಾರ ಆಗಿತ್ತಂತ ನಮ್ಮವ್ವ ಅಂಜಾತಾಳ. ನನಗ ನೀವು ಇಲ್ಲ ಅಂತ ಅನ್ನಲ್ಲ, ಅದಕ್ಕೆ ನನಗೆ ಮನಸ್ಸಿಗೆ ಇಲ್ಲ ಅನ್ನಕ್ ಬೇಜಾರಾಗತ್ತೈತಿ. ರೇಡ್ವೆ ಬೇಕಂದ್ರಲ್ರಿ ಅತ್ತಿ, ಒಯ್ರಿ ಇರ್ವಾತು ಒಯ್ರಿ ಅತ್ತಿ, ನಾನು ಅಪ್ಪಗೆ ಹೇಳಿ ಬ್ಯಾರೆ ತರಿಸ್ಕೋತೀನಿ. ಬ್ಯಾಡವೋ ಬ್ಯಾಡ, ಹಿಂಗ ತಗೊಂತ ಮಾಡ್ಕೊಂತ ಕೊಟ್ಟೆ ಅಂದ್ರ ನಾಳೆ ಓನ್ಯಾಗಿನ ಮಂದಿ ಚೀ ಹಾಕ್ಯಾರ ನನಗ. ನೋಡ ಅವ್ರ ಅಪ್ಪ ಆಕಿಗೆ ತಂದು ಕೊಟ್ಟದನ್ನ ಅವ್ರ ಅತ್ತಿ ಕಸ್ಕೊಂಡು ಹೋದ್ಲಂತೆ. ಬ್ಯಾಡ, ಇಟ್ಕೊಂಡು ನೀನ ಮೆರಿ, ಎಟ್ಟು ಮೆರಿತೀವ್? ರೇಡಿವೆ ಕೇಳಿ ಅಲ್ಲಿ ಹೋಗಾಕಿದ್ಯೋ ಏನು? ವಯಸ್ಸಾಗಿ ಕುಂತಿದ್ದಿ ಮೂಲಿ ಹಿಡ್ಕೊಂಡ ಹರೇದಕ್ಕೆ ಇಟ್ಟು ಜಿಗದಾಡತ್ತಾಳ. ನಾವು ಇಂದ ಡೆಲಿವರಿ ಆಗಿ ಇಂದ ಮರನೇ ದಿನ ನಮ್ಮ ಅತ್ತಿ ಅಡಿಗೆ ಮಾಡಾಕಚ್ಚಾಳ ನಮ್ಮನ್ನ, ಗೊತ್ತಾಯ್ತನ? 15 ದಿನ ಆದ್ರೂ ಈಗ ಬಲಿ ಮುಂದೆ ಕುಂದ್ರದಲ್ಲ ಅಂತ ಅಂದ್ರೆ ಅತ್ತಿಗೆ ಯಾಕೆ ಮಾಡಿ ಕಟ್ಲಿ, ಬೇಕಾದ್ರೆ ಹಂಗ ಹೋಗ್ಲಿಕ್ಕೆ ಹಾಳಾಗ್ಯಾನಕ್ ನೀ. ಈ ಗಾರ್ಗೆ ಹೆಂಗ್ ಮಾಡಕೊಂಡಿರ್ತಿ ಮತ್ತೆ ನಿಮ್ಮ ಅವ್ವನ್ ಜೋಡಿ? ಅತ್ತಿ, ನಾನು ಸಾವಕಾಶ ಹಿಂಗ ಊರ್ ಕುಂದಿರ್ತೇನೆ ಒಲಿ ಮುಂದ, ಅವನ್ನ ಹಚ್ಬೇಕು ಮತ್ತೆ ಅವು ಒಬ್ಬಕ್ಕಾಗೆ ಇತ್ತು ದೊಡ್ಡ ಕುಂಬಳಕಾಯಿ ಗಾರ್ಗಿ ಮಾಡಕ್ಕಾಗುಲ್ಲ ಅಂತೇಳಿ. ಮತ್ತೆ ಇಲ್ಲಾಂದ್ರೆ ನಮ್ಮವ್ವ ಹಚ್ಚೋದು ಇಲ್ರಿ, ಯಾರನ್ನಾರ ಕರ್ಕೊಂಬಂದ್ ಹಚ್ತಾಳ. ಈಗ ನೋಡ್ರಿ, ಬೆಳಿಗ್ಗೆ ಉಪ್ಪಿಟ್ಟು ಚಾ ಕೊಟ್ಲು, ಈಗ ರೊಟ್ಟಿ ಮಾಡಿ ರೊಟ್ಟಿ ಕೊಟ್ಟು ಕಳಿಸು, ಎಲ್ಲ ಆತು. ಇನ್ನು ಸಂಜೆ ಕಕ್ಕೆ ಕೊಡ್ತಾಳ್ರಿ, ಯಾಕಂದ್ರ ಮಗಳು ಹಡ್ದ ಅಂತೇಳಿ ನಮ್ಮವ್ವ ಎಲ್ಲ ಮಾಡತ್ತಾಳ. ನಾನೇ ಇಲ್ಲಿ ಬನ್ನಿ ಇವ್ರಿಗೆ ನಿಗ್ರಹ ಆಗ್ಬಾರ್ದು ಅಂತೇಳಿ ಅಲ್ಲಿ ಇವ್ರಿಗೆ ಇರಾಕ್ ಆಗತ್ತಿರ್ಲಿಲ್ಲ. ಇವ್ರಿಗಾಗಿ ಇಲ್ಲಿ ಬಂದೇನ್ರಿ ನಾ. ನೋಡ್ರಿ, ತಂಪನೆ ನಿಂತು ಕಾಲ್ ಚೆನ್ನ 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 ಅನ್ನತ್ತಾರ. ನಾನು ಯಾರ ಹಸಿ ಬಾಂತಿ ಹಿಂಗ್ ನಿಂದಿರ್ತಾಳೆ ಹೇಳ್ರಿ? ಒಂದು ತಿಂಗಳರ ಹೊರಸು ಬಿಟ್ಟು ಇಳಿದಿಲ್ಲ. ಆದ್ರೆ ನಾನು 7 ದಿನಕ್ಕನ ಹೊರಸು ಬಿಟ್ಟು ಇಳಿದು ನನ್ನ ಜೀವನ ಅತಂತ್ರ ಆಗೈತಿ. ಗೊತ್ತಾಯ್ತು ತಗೋರ ನಿನ್ನ ನಾಟಕ. ಅಲ್ಲೇ ಯಾವಕ್ಕಿದಾರ ಮುಂದೆ ಹೇಳ. ಹ್ಮ್ ಬೀಗ್ರ, ಬೀಗ್ರ.
ಓ, ಬರ್ರಿ ಬರ್ರಿ ಒಳಗೆ.
ಐ ಬೀಗ್ರ, ಇಲ್ಲೇ ಬಂದ ಬಿಟ್ರನ? ಬರ್ರಿ ಬರ್ರಿ. ಹೆಂಗ್ ಗೊತ್ತಾತ್ರಿ? ನಾ ಏನ್ರ ಅಲ್ಲೇ ಬಸ್ ಸ್ಟ್ಯಾಂಡಕ್ ಬಂದ ಫೋನ್ ಹಚ್ತಾರನು, ಮತ್ತ ನನ್ನ ಮಗನ ಕಳಿಸ್ಬೇಕಾರಕತ್ತೀನ್ರಿ. ಹೆಂಗ್ ಬಂದ್ರಿ? ಬಸ್ಗೆ ಬನ್ರಿ. ಅಲ್ಲಿ ನಾ ಸೀದಾ ನಮ್ಮ ಊರಿಂದ ಬಸ್ ಕೇಳ್ಕೊಂಡಿನಲ್ರಿ, ರಾತ್ರಿ ಫೋನ್ ಮಾಡಿ ನಿಮ್ಮ ಮಗನ. ಅದಕ್ಕೆ ಇಲ್ಲೇ ಬಂದು ಇಳದ್ನಿ. ಬರ್ರಿ ಮರ, ಒಳಗೆ ಬರ್ರಿ ಬರ್ರಿ ರೀ. ಅದನ್ನ ಬುಟ್ಟಿ ಇಳಿಸ್ಕೊರಿ.
ಹಾಂ, ಬರ್ರಿ ಬರ್ರಿ ಬೀಗ್ರ, ಒಳಗೆ ಬರ್ರಿ.
ಹಾ ತಮ್ಮ, ಬಂದು. ಅಮ್ಮಾರ, ಅಲ್ಲೇ ಖಾಲಿ ನೀರ್ದ ನೋಡ್ರಿ, ತಕ್ಕೊಂಡು ಬಂದ್ಬಿಡ್ರಿ. ಹ್ಞೂ ತಂಗಿ. ರೀ, ಕಾಲ್ ತಕೊಂಡ್ರು ನಾ ವಸ್ತ್ರ ಕೊಟ್ಟು ಅವ್ರಿಗೆ ಚಹಾ ಮಾಡ್ಕೊಂಡ್ ಬರ್ತೀನಿ. ನೀವು ಇಲ್ಲೇ ಕುಂಡ್ರಿ, ಅವ್ರ ಜೊತೆ ಮಾತಾಡ್ಕೊಂತ. ಅಲ್ಲ ಮಲ್ಲಪ್ಪ, ನೀರ್ ತಗೊಂಬಂದಾರ ಇವ್ರು ಬುಟ್ಟ್ಯಾಗ.
ಯಾಂಬಲ್ ಬೇ.
ಅಮ್ಮಾರ, ತಗೋರಿ ಟವಲ್. ಆರಾಮದಾರಿ ಅಮ್ಮಾರ? ಮನ್ಯಾಗ ಅನ್ನಾರದು ಆರಾಮದಾರಲ್ರಿ? ಆರಾಮದಾರ ತಂಗಿ. ಏನವ ಹಿಂಗಾತಂತಲ್ಲ ನಿನ್ ಮಗ? ಅಲ್ಲವ, ಏನ ಒಗಾತಿಂದ ನೋಡ್ಕೋಬೇಕಲ್ಲ ಕೂಸನ, ಹಸುಗೂಸೇವ ಭಾಳ ಒಗಾತಿ ನೋಡ್ಕೋಬೇಕ ತಂಗಿ. ಏನ್ ಮಾಡೋದು ಅಮ್ಮಾರ, ನನ್ನ ಮಗ ಹಿಂಗಾತಂತ ನಂಗೆ ಗೊತ್ತಿರ್ಲಿಲ್ಲ. ಯವ್ವ ತಂಗಿ, ಅಳ್ಬೇಡವ, ಅಳ್ಬೇಡ. ಆ ಬುಟ್ಟ್ಯಾಗ ಎಲ್ಲ ಒಣ ಕಾಳು ತಂದನೆವ. ಯಾಕಂದ್ರ ನಾನು ಅಲ್ಲಿ ಅಡ್ಗೆ ಮಾಡ್ಕೊಂಡು ಬಂದ್ರೆ ಇಲ್ಲಿ ಹಳಿಸ್ದಂಗೆ ಆಕತೆ. ನೀನು ರಾತ್ರಿ ಹತ್ತಿದ್ನಿ, ಅದಕ್ಕೆ ಒಣ ಕಾಳು ತೊಗೊಂಬಂದನಿ. ಎಲ್ಲ ಇಲ್ಲೇ ಅಡ್ಗೆ ಮಾಡಕ್ಕೆ ಸಿದ್ಧ ಮಾಡ್ರವ. ಹಾಂ ತಂಗಿ, ಬ್ಯಾಸರ ಮಾಡ್ಕೊಬೇಡ್ರವ, ದೂರಿನೂರ. ಅದಕ್ಕೆ ಒಣ ಕಾಳು ಎಲ್ಲ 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 ಏನೇನು ಬೇಕಲ್ಲ ಎಲ್ಲ ಜಾತ್ರೆ ತಂದ. ಹಾಂ. ಅಯ್ಯೋ ಅಮ್ಮಾರ, ನೀವು ಹಂಗ ಬಂದಿದ್ರೆ ಎಷ್ಟು ಪ್ರೀತಿ ಇರ್ತೈತಿ. ಯಾಕೆ ತರಕ್ ಹೋಗಿದ್ರಿ? ನೀವು ನಕ್ಕೋತ ಬಂದು ಹೋದ್ರೆ ಸಾಕು ನಂಗೆ. ನಂಗೆ ಎಲ್ಲರೂ ನಾನು ಖುಷಿಯಾಗಿರ್ಬೇಕನ್ನೋದನ್ನ ನಾ ಬೇಡ್ಕೋತೇನೆ. ಯವ್ವ, ನಿಂದ ಎಷ್ಟು ಒಳ್ಳೆ ಗುಣ ಆಯ್ತ ತಂಗಿ. ಆ ದೇವ್ರು ಮೋಸ ಮಾಡಿಬಿಟ್ಟ ನಿಂಗೆ. ನಡಿವ, ಕುಂಡ್ರು ನಡೆಯಲಿ. ಬೀಗ್ರ, ಏನ್ ತಗೊಂಬಂದರಿ ಬುಟ್ಟ್ಯಾಗ? ಅದು ಒಣ ಕಾಳ್ರಿ. ಒಣದು ಎಲ್ಲ ತೊಗೊಂಬಂದೇನ್ರಿ, ಇಲ್ಲೇ ಅಡ್ಗೆ ಮಾಡ್ಲಿ ಅಂತೇಳಿ. ಯಾಕಂದ್ರೆ ನಮ್ಮೂರಿಂದ ಮಾಡ್ಕೊಂಡ್ಬಿಡ್ಬೋದು, ಪಲ್ಯ ಗಿಲ್ಯ ಹಳಸ್ತತ್ರಿ. ಅದಕ್ಕೆ ಇಲ್ಲೇ ಮಾಡ್ಲಿ ಅಂತೆಲ್ಲ ಇಲ್ಲೇ ತೊಗೊಂಬಂದೇನಿ. ಇಲ್ಲೇ ಮಾಡಿಬಿಟ್ರಾತ್ರಿ. ಮಾಡೋಣಲ್ರಿ ಬೀಗ್ರ, ನಾವು ನೀವು ಕೂಡಿ. ಅಯ್ಯೇ, ಇಲ್ಲೇ ಯಾಕ್ರಿ? ಇವ್ರು ಯಾರ ಯಾರ್ತಾರ, ನಾವು ಊರಿಗೆ ಹೋಗೋರೇನ, ಅಲ್ಲೇ ತೊಗೊಂಡು ಹೋಗುಣ್ರಿ. ನಮ್ಮ ಮನ್ಯಾಗ ಅಲ್ಲೇ ಮಾಡಿ ಅಲ್ಲೇ ಎಲ್ಲ ಊಟ ಮಾಡ್ರಾತ್ರಿ. ಸುಮ್ಮ ಇಲ್ಲಿ ಯಾಕೆ ತಂದ್ರಿ? ಅಲ್ರಿ, ಅಲ್ಲೇ ಹೋಯ್ತಿದ್ವಲ್ಲ ಚಕ್ರ್ಯಾಗ. ಈಗ ಚಕ್ಡಿ ಉಡ್ತಾನ್ರಿ ಮಗ, ಊಟ ಮಾಡ್ಕೊಂಡು ಹೋಗೇ ಬಿಡೋಣ್ರಿ. ಈಗ ಅಲ್ಲೇ ಏನ್ರ ತಿಂದ ಬಂದ್ ಮಾಡಿ ಹೋಗೇ ಬಿಡೋನು. ಅಲ್ಲೇ ಇದನ್ನ ಗಂಟು ಬಿಚ್ಚಿ ಮಾಡ್ಕೊಂಡು ಉಂಡ್ರಾ ತಗೋರಿ. ಅಯ್ಯಯ್ಯ, ನೀವು ಇಲ್ಲಿ ಇರ್ತಾರಂತೇಳಿ ಇಲ್ಲೇ ಅಲ್ಲೇ ಆಗುವಾಗ ನಿಮಗೆ ಅವ್ರಿಗೆ ಕೂಡಿ ಆಗುವಂಗ ತೊಗೊಂಬಂದೇನ್ರಿ ನಾ. ಏನು ಅಲ್ಲೇ ಇಲ್ಲೇ ಅನ್ನಕ, ಇಲ್ಲೇ ಮಾಡ್ಕೊಂಡು ಇಲ್ಲೇ ಉಂಡ ಅಲ್ಲೇ ಹೋದ್ರ ತಗೋರಿ. ಮಸ್ತ್ ಸುಳ ಇಲ್ಲಿಂದ ಅಲ್ಲಿ ಹೊತ್ಕೊಂಡು ಹೋಗೋದು, ಅಲ್ಲಿಂದ ಇಲ್ಲಿ ಹೊತ್ಕೊಂಡ್ ಬರೋದು ಏನ್ರದ? ಬೇಡ ಬೇಡ, ಇಲ್ಲೇ ಮಾಡೋಣ. ಅದ್ರಾಗ ಏನೈತಿ, ಒಣ ಕಾಳ ಹಣ್ಣ ಪ್ಲಾಸ್ಟ್ ಐತ್ರಿ, ಏನಿಲ್ಲ ತಗೋರಿ. ಇವ ಶಾರದಾ ತಂಗಿ, ಒಯ್ ಬಾ ಬುಟ್ಟಿ.
ಅಮ್ಮಾರ, ಆಕಿ ಈಗ 15 ದಿನ ಆತಲ್ರಿ, ವಜ್ಜೆ ಎತ್ತವಲ್ಲ, ನಾನು ಓದ್ ಒಳಗಿಡ್ತಾನೆ ರೀ.
ಹಾಂ, ಅಷ್ಟು ಮಾಡಪ್ಪ.
ಯವ್ವ, ಸರಿ ಬಿ.
ಹಾಂ, ಕುಂಡರಿ ಬೀಗ್ರ. ಹ್ಞೂ ರೀ.